Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ವೇತನ ಆಯೋಗವು ಹೊರೆ ಅಂತ ಹೇಳ್ತದೆ. ಇತ್ತೀಚಿನ 2 ದಿನ ಹಿಂದೆ ಬಜೆಟ್ ಆಗಿತ್ತು. ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ್ದು ಮತ್ತು ಏನು ಓಲ್ಡ್ ಪೆನ್ಷನ್ ಸ್ಕೀಮ್ದು ಏನೆಲ್ಲ ಭವಿಷ್ಯ ಅಂತ ಕಾದು ನೋಡ್ತಾ ಇರೋರಿಗೆ ಒಂದು ಶಾಕ್ ಅಂತಲೇ ಹೇಳ್ಬೋದು. ಯಾವುದೇ ತರಹದ ಆ ತರಹದ ಸುದ್ದಿ ಬಜೆಟ್ನಲ್ಲಿ ಇಲ್ಲ. ಓನ್ಲಿ ಒಂದು ನೇಮಕಾತಿಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ಒಂದು ಜನರಲೈಸ್ ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಅದು ಬಿಟ್ಟು ಏನಿದೆ ನೋಡ್ತಾ ಹೋಗೋಣ ಪೇಪರಲ್ಲಿ. ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಶಿಫಾರಸು ಮುಂದಿನ ಹಣಕಾಸು ವರ್ಷದಲ್ಲಿ. ಮುಂದಿನ ಹಣಕಾಸು ವರ್ಷ ಅಂತಂದರೆ 2000 March April. So ಇದನ್ನು ನಾವು ಮಾರ್ಚ್ ಏಪ್ರಿಲ್ 2023-24 ಅಂತ ಕನ್ಸಿಡರ್ ಮಾಡೋಣ. ಸೊ ಮಾರ್ಚ್ ಏಪ್ರಿಲ್ 2023-24 ಅಂದರೆ ಬೊಕ್ಕಸಕ್ಕೆ 15ರಿಂದ 20,000 ಕೋಟಿ ಹೊರೆ ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ವಿತ್ತೀಯ ಕೊರತೆ ತಗ್ಗಿಸುವ, ಅಂದರೆ ಏನು ಫೈನಾನ್ಷಿಯಲ್ ಕ್ರೈಸಿಸ್ ಅಂತ ಕರಿತೀವಿ, ಸೊ ಅದನ್ನು ಡೌನ್ ಮಾಡಬೇಕು, ರೆಡ್ಯೂಸ್ ಮಾಡೋದಕ್ಕೋಸ್ಕರ ಇದೊಂದು ದೊಡ್ಡ ಸವಾಲಾಗಿ ಉಳಿದಿದೆ. ಬದ್ಧ ವೆಚ್ಚಗಳು ಹೆಚ್ಚಿರುವುದರಿಂದ, ಸೊ ಖರ್ಚು ಬಹಳ ಇದೆ ಭಾಗ್ಯಗಳಿಂದ. ಬಂಡವಾಳ ವೆಚ್ಚ ಏನು ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ, ಅದು ಕಡಿಮೆ ಆಗಿದೆ ಅಂತ ಆತಂಕ ವ್ಯಕ್ತವಾಗಿದೆ. ಸೊ NPS ರದ್ದು ಮಾಡಿ ಹಳೆಯ ಪಿಂಚಣಿ ಏನು ಓಲ್ಡ್ ಪೆನ್ಷನ್ ಸ್ಕೀಮ್ ತರುವುದು ಶೇಕಡ 4ರಷ್ಟು, 4.5ರಷ್ಟು ಹೆಚ್ಚಿನ ಹೊರೆ ಆಗುತ್ತೆ ಅಂತ RBI ಪ್ರಸ್ತಾಪ ಮಾಡಿದೆ. ಸೊ ಈ ಹೊರೆಗಳು ಕಲ್ಯಾಣ ಮತ್ತು ಏನು ಅಭಿವೃದ್ಧಿ ಅಂತ ಕರಿತೀವಿ, ಅಭಿವೃದ್ಧಿ ಮೇಲೆ ವ್ಯಾಪಕ ಪರಿಣಾಮವನ್ನು ಉಂಟು ಮಾಡ್ತವೆ. ಸೊ ಆದ್ದರಿಂದ ಸರ್ಕಾರದ ನೌಕರರನ್ನು ಹೇಗೆ ಸಂಭಾಳಿಸುತ್ತೆ ಎಂಬುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಸೊ ಬಹಳ ಹಿಂದೆಯೇ ಏಳನೇ ಆಯೋಗ ಇಂಪ್ಲಿಮೆಂಟ್ ಆಗಬೇಕಾಯಿತ್ತು, commission, seventh pay commission, but ಇಲ್ಲಿ ಆಗಿಲ್ಲ. ಸೊ ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಹೊಸ ಸರ್ಕಾರ ಬಂದ ಮೇಲೆ ವೆಚ್ಚಗಳು ಬಹಳ ಆಗಿದ್ದಾವೆ. ಸೊ ಅಭಿವೃದ್ಧಿ ಕುಂಠಿತ ಆಗುವ ಒಂದು ನಿಟ್ಟಿನಲ್ಲಿ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಮತ್ತು ಓಲ್ಡ್ ಪೆನ್ಷನ್ ಏನು ಕೊಡ್ತೀವಿ ಅಂತ ಹೇಳಿದ್ರು ಪ್ರಣಾಳಿಕೆಯಲ್ಲಿ, ಅದು ಇವಾಗಲೂ ಪೆಂಡಿಂಗ್ ಆಗಿ ಉಳಿದಿದೆ. ಮುಂದಿನ ಮಾರ್ಚ್ ತಿಂಗಳಲ್ಲಿ ಅದರದ್ದು ವ್ಯಾಲಿಡಿಟಿ ಮುಗಿಯುತ್ತೆ. ಸೊ ಆವಾಗ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಸರ್ಕಾರ? ಮತ್ತೆ ಪೋಸ್ಟ್ಪೋನ್ ಮಾಡಿದರೆ ಕೇಳೋದಿಲ್ಲ ಅಂತ ಅನಿಸುತ್ತೆ. ಇನ್ಮೇಲೆ ಏನೆಲ್ಲ ಬೆಳವಣಿಗೆಗಳಾಗ್ತವೆ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಮಾಹಿತಿ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ಟೇಕ್ ಧನ್ಯವಾದಗಳು. Stay tuned to Mahithi YouTube channel. Click on the bell icon for the latest notifications. Thank you.